ನಮಸ್ತೆ ಫ್ರೆಂಡ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇದು ಶುಕ್ರವಾರದ ವಿಡಿಯೋ. ಶುಕ್ರವಾರ ವಿಡಿಯೋ ಬೆಳಗ್ಗೆಯಿಂದ ಮಾಡ್ತಾಯಿದ್ದೀನಿ. ಇವತ್ತು ಸ್ಕೂಲ್ ಇದೆ ನನ್ನ ಮಗನಿಗೆ. ಅವನಿಗೆ ಅವನು ಸ್ನಾನ ಮುಗಿಸ್ಕೊಂಡೆಲ್ಲ ಬಂದ ರೆಡಿಯಾಗಿ ಕೂತಿದ್ದಾನೆ. ಇವಾಗ ನಾನು ತಿಂಡಿಗೆ ಚಪಾತಿ ಮತ್ತು ಪಲ್ಯ ಮಾಡಿ ಕೊಟ್ಟಿದ್ದೀನಿ. ಇವಾಗ ಬಸ್ಸೆಲ್ಲ ಬಸ್ ಹತ್ತಿಸ್ಬಿಟ್ಟು ಬರೋಣ ಅಂತೇಳಿ ಬಂದಿದ್ದೀನಿ. ಅಷ್ಟರಲ್ಲಿ ನಮ್ಮನೆ ಪಕ್ಕದ ಮನೆಯವ್ರು ಬಂದು ಕಾಯ್ತಾಯಿದ್ರು. ಅದಾದಮೇಲೆ ನಾವು ಬಸ್ ಹತ್ತಿಸ್ಬಿಟ್ಟು ಇವಾಗ ಮನೆಗೆ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ ರೆಡಿಯಾಗಿದ್ದೀನಿ. ಈಗ ನಮಗೊಂದು ಆರ್ಡ್ರ್ ಬಂದಿದೆ. ಮಧ್ಯಾಹ್ನ ಊಟಕ್ಕೆ ಒಂದೂವರೆ ಚಿಕನ್ ಬಟರ್ ಚಿಕನ್ ಕೊಡಬೇಕು ಮಾಡಿ, ಮತ್ತು ಅದ್ರ ಜೊತೆಗೆ ಇಪ್ಪತ್ತು ಚಪಾತಿ ಮಾಡಬೇಕು. ಒಬ್ಬರಿಗೆ ಇಬ್ಬರಿಗೆ ಒಂದು ಬಾಕ್ಸಲ್ಲಿಗೆ, ಮತ್ತು ನಾಲ್ಕು ಜನಕ್ಕೆ ಒಂದು ಒಬ್ಬರಿಗೆ. ಹಾಗಾಗಿ ಬೆಳಿಗ್ಗೆ ಬಂದು ಚಿಕನ್ ಓಡಿಸ್ಕೊಂಡು ಹೋಗೋಕ್ಕೆ ಬಂದಿದ್ದೀನಿ. ಇದು ರೇಸ್ ಕೋರ್ಸು ನಮ್ಮ ಕ್ವಾರ್ಟರ್ಸ್ ಪಕ್ಕನೇ ಇದೆ. ಚಿಕನ್ಗೆ ಫೋನ್ ಮಾಡಿ ಹೇಳಿದ್ವಿ, ಅವ್ರು ರೆಡಿ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ತೊಗೊಂಡೋಗೋಣ ಅಂತೇಳಿ ರೆಡಿ ಆಯಿತು, ತೊಗೊಂಡು ಹೋಗ್ತಾಯಿದ್ದೀನಿ. ಇದು ರೇಸ್ ಕೋ ಅದಾದಮೇಲೆ ಗಾಡಿ ತೊಗೊಂಡೋಗಿದ್ದೆ. ಗಾಡಿ ತೊಗೊಂಡು ಇಲ್ಲಿಂದ ಇವಾಗ ಪಕ್ಕದಲ್ಲೇ ಇದೆ, ಏನು ಜಾಸ್ತಿ ದೂರ ಏನು ಹೋಗೋಂಗಿಲ್ಲ, ಐದು ನಿಮಿಷ ಅಷ್ಟೇ. ಅದು ಚಪಾತಿ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಹೋಗಿದ್ದೆ. ಬಟರ್ ಚಿಕನ್ಗೆ ಸ್ವಲ್ಪ ಹೊತ್ತು ಮ್ಯಾರಿನೇಷನ್ ಮಾಡಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಚಪಾತಿ ಮಾಡಿ ಇಟ್ಕೊಳ್ಳೋ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಇಪ್ಪತ್ತು ಚಪಾತಿ ಮಾಡಬೇಕು. ಜಾಸ್ತಿ ಆರ್ಡ್ರ್ ಇದ್ದರೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ. ಅಂದರೆ ಕಡಿಮೆ ಇರೋದ್ರಿಂದ ಅವ್ರು ಡ್ಯೂಟಿ ಹೋಗಿದ್ದಾರೆ, ನಾನೇ ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಇವರಿಗೆ ತವಾ ರೋಟಿ ಮಾಡಬೇಕು, ಜೀರಾ ರೈಸು ಮಾಡಬೇಕು. ಎರಡು ಬಾಕ್ಸು ಜೀರಾ ರೈಸು, ಒಂದು ಕೆ ಜಿ ಒಬ್ಬರಿಗೆ ಮತ್ತು ಇಬ್ಬರಿಗಾಗುವಷ್ಟು ಚಿಕನ್ ಕೊಡಬೇಕು. ಅದು ಬಟರ್ ಚಿಕನ್ ಮಾಡ್ತಾಯಿದ್ದೀನಿ. ಆರ್ಡರ್ಸು ಡೈಲಿ ಏನು ಬರೋದಿಲ್ಲ, ನಾವು ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ಇವಾಗ ವಾರದಲ್ಲಿ ಎರಡು ಮೂರು ಈ ಥರ ಆರ್ಡರ್ಸ್ ಬರುತ್ತೆ. ನಾವು ಅಷ್ಟೊಂದು ಪಬ್ಲಿಸಿಟಿ ಏನು ಮಾಡಿಲ್ಲ. ಮಕ್ಳಿಗೆ ಸ್ಕೂಲಿಗೂ ಕಳಿಸ್ಬೇಕು, ಹಾಗಾಗಿ ಟೈಮೇ ಇರಲ್ಲ. ಹಾಗಾಗಿ ನೋಡೋಣ ಮುಂದೆ ಅಂಥೇಳಿ ಅಂದ್ಕೊಂಡು ಯಾವ ಥರ ಓಡುತ್ತೆ ಅಂಥೇಳಿ ಇವಾಗ ಇನ್ನೂ ಟ್ರೈ ಮಾಡ್ತಾಯಿದ್ದೀವಿ. ಒಳ್ಳೆ ರೆಸ್ಪಾನ್ಸ್. ಅಡುಗೆ ಮಾಡಿಕೊಟ್ಟಿದ್ದೀವಿ ಮುಂಚೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತೆಲ್ಲ ಹೇಳಿದ್ದಾರೆ. ಈಗ ಮುಂಚೆಲ್ಲ ಊಟ ಕೊಟ್ಟಿರೋರೇ ರಿಪೀಟ್ ಆರ್ಡ್ರ್ ಮಾಡ್ತಾಯಿರೋದು. ಪಾಂಪ್ಲೆಟ್ಸ್ ಎಲ್ಲ ಮಾಡಿಸ್ಬಿಟ್ಟು ಕೊಡೋದಕ್ಕೆ ನಮಗೆ ಅಷ್ಟೊಂದು ಬ್ಯುಸಿ ಆಗಿಬಿಟ್ರೆ ಮತ್ತು ಮಕ್ಕಳಿಗೆಲ್ಲ ಓದ್ಸೋಕ್ಕೆ ಸ್ಕೂಲಿಗೆ ಕಳಿಸೋದು ಅಂಥೇಳಿ ಸುಮ್ಮನೆ ಇದ್ದೀವಿ. ನೋಡೋಣ ಮುಂದೆ ಯಾವ ಥರ ಆಗುತ್ತೆ ಅಂಥೇಳಿ.
ಚಪಾತಿನ ಫಸ್ಟು ಉಜ್ಜಿಟ್ಕೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ಇವ್ರಿಗೆ ಈ ಥರ ತವದಲ್ಲಿ ಹುರಿದ್ಬಿಟ್ಟು ಎರಡು ಸೈಡ್ ಬೇಯಿಸಿ ಅದಾದಮೇಲೆ ಈ ಥರ ಸುಟ್ಟರೆ ಸುಡೋದು. ಅದಾದಮೇಲೆ ಬಟರ್ ಹಚ್ಚುತ್ತೀನಿ.
आर्मी कुछ नहीं पता, आर्मी भी आता है, आर्मी तो मतलब आर्मी को भी कुछ नहीं पता।
नहीं, वो वाला बोट होगा हमारा। देख, हमारा वो वाला बोट है।
ಇಲ್ಲಿಂದ ಐದು ಕಿಲೋಮೀಟ್ರ್ ದೂರ ಇದೆ ವಾಯುಭವನ, ಅಲ್ಲಿಗೆ ತಗೊಂಡೋಗಿ ಕೊಡೋದು. ಬರೀ ಒಂದೇ ವಾಯುಭವನಕ್ಕೆ ಮಾತ್ರನೇ, ಒಂದೆರಡು ಫ್ಲೋರಲ್ಲಿ ಮಾತ್ರನೇ ಗೊತ್ತಿರೋದು.
हेलीकॉप्टर लॉन्च है ऊपर। ये हमारे एयरफोर्स का है।
ಅಷ್ಟರಲ್ಲಿ ಮಸಾಲೆ ಎಲ್ಲ ಫ್ರೈ ಮಾಡಿಟ್ಟು ಹೋಗಿದ್ದೆ ನಾನು ಚಿಕನ್ ತರೋದಕ್ಕೆ. ಅದಾದಮೇಲೆ ಚಪಾತಿನೂ ಮಾಡಿಟ್ಕೊಂಡಾಯ್ತು. ಇವಾಗ ಇವಾಗ ಬಟರ್ ಚಿಕನ್ ಮಾತ್ರ ರೆಡಿ ಮಾಡಬೇಕು. ಸಲಾಡ್ ಗಿಡ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ರೈಸ್ ಎಲ್ಲ ಮಾಡಿ ಬಾಕ್ಸಿಗೆ ಪ್ಯಾಕ್ ಮಾಡಿದ್ದೀನಿ. ಟೈಮ್ ಇದ್ದಾಗ ಎಲ್ಲ ಒಂದೊಂದು ಚಿಕ್ಕ ಚಿಕ್ಕದೆಲ್ಲ ಕೆಲಸ ಮಾಡಿಟ್ಕೊಂಡಿರ್ತೀನಿ, ಹಾಗಾದರೆ ಈಸಿ ಆಗುತ್ತೆ. ಏಕೆಂದರೆ ಹನ್ನೆರಡುವರೆಗೆಲ್ಲ ರೆಡಿ ಆಗಿರಬೇಕು. ಅವರು ಊಟದ ಟೈಮಿಂಗ್ಸ್ ಬಂದು ಒಂದು ಗಂಟೆಗೆ ಇರುತ್ತೆ. ಬಟ್ ಇಲ್ಲಿಂದ ನಾನು ಗಾಡೀಲಿ ಬೇರೆ ಹೋಗಬೇಕು, ಟ್ರಾಫಿಕ್ ಇರುತ್ತಲ್ವ, ಹಾಗಾಗಿ ಎರಡು ಬ್ಯಾಗು ರೆಡಿ ಆಯಿತು, ಮಾಡ್ಕೊಂಡಿದ್ದೀನಿ. ಹೋಗಿ ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಅದಾದಮೇಲೆ ಕೊಟ್ಬಿಟ್ಟು ಬಂದಮೇಲೆ ಮನೆ ಕೆಲಸ, ಪಾತ್ರೆಗಳೆಲ್ಲ ಇತ್ತಲ್ವ, ಎಲ್ಲನೂ ರೆಡಿ ಕ್ಲೀನ್ ಮಾಡಿಡ್ತಿದ್ದೀನಿ.
एक काम करो, हम यहाँ पर रहकर और भी ज़्यादा उधर उधर ज़्यादा।
ಈಗ ಚಿ ಚಿಕ್ಕವನು ಸ್ಕೂಲಿಂದ ಬಂದಿದ್ದಾನೆ, ಅವನಿಗೂ ಊಟ ಹಾಕ್ಕೊಟ್ಟಿದ್ದೀನಿ. ಅಷ್ಟರಲ್ಲಿ ಚಿಕನ್ ತಂದಿದ್ದೆ, ಸ್ವಲ್ಪ ಮೂಳೆಗಳೆಲ್ಲ ಎತ್ತಿಟ್ಟಿದ್ದೆ. ನಾಯಿಗಳಿಗೆ ಸ್ವಲ್ಪ ಅನ್ನನ ಕುಕ್ಕರಲ್ಲಿ ಹಾಕಿ ಚಿಕನ್ ಹಾಕಿ ಬೇಯಿಸಿ ಹಾಕ್ತಿದ್ದೀನಿ. ಅದಾದಮೇಲೆ ಸಂಜೆ ವಾಕಿಂಗ್ ಹೋಗ್ಬಿಟ್ಟು ಮನೆಗೆ ಹೋಗ್ತಾಯಿದ್ದೀನಿ. Thank you friend.